ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ತೋರಿಸ್ತಾರ ಪ್ಲೇಸು ಯಾವುದು, ಎಲ್ಲಿ ಇದು ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ತುಂಬ ಅಂದರೆ ತುಂಬ ಚೀಪ್ ರೇಟಲ್ಲಿ ಸಿಗುತ್ತೆ ನಿಮಗೆ. ನೈಟಿ ಬೇಕಾ, ಟಾಪ್ ಬೇಕಾ, ಲೆಗ್ಗಿನ್ಸ್ ಬೇಕಾ, ನಿಮ್ಗೆ ಎನಿ ಒನ್ನು ಎಲ್ಲ ಉಂಟು ಇಲ್ಲಿ. ಒಂದು ಇಲ್ಲ ಅನ್ನಂಗೆ ಇಲ್ಲ. ನಿಮಗೆ ಡೈಲಿ ವೇರ್ಗೆ ಓಲೆಗಳು ಅಂದರೆ ನಿಮ್ಗೀಗ ಡ್ರೆಸ್ ಮ್ಯಾಚ್ಗೆ ನಿಮಗೆ ಓಲೆ ಬೇಕು ಅಂತಂದ್ರು ಅದು ಇದೆ ಇಲ್ಲಿ, ಎಲ್ಲ ಇದೆ. ನೀವು ಒಂದ್ಸಲ ಬಂದು ಇಲ್ಲಿ ಬಂದು ನೋಡಿ, ತುಂಬ ಚೆನ್ನಾಗಿದೆ. ಇದು ಯಾವ ಪ್ಲೇಸ್ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು, ಬಟ್ ಕಮೆಂಟ್ ಮಾಡಿ ತಿಳಿಸಿ ಇದು ಎಲ್ಲಿ ಹೇಗೆ ಅನ್ನೋದನ್ನ ನೀವು ಹೇಳ್ಬೋದು. ಅದನ್ನ ಕೇಳಕ್ ನನಗೂ ಕ್ಯೂರಿಯಾಸಿಟಿ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬಾನೇ ಸಿಂಪಲ್ ಆಗಿ ತುಂಬಾ ಅದ್ಭುತವಾಗಿದೆ. ನಂಗೆ ತುಂಬಾ ಇಷ್ಟ ಆಯಿತು ಇಲ್ಲಿ. ಹಾಗೇನೆ ಮತ್ತೆ ಇನ್ನೊಂದು ಏನು ಅಂದರೆ, ನಿಮಗೆ ಕಾಲೇಜ್ಗೆ ಹೋಗೋರು ಮತ್ತು ಡ್ಯೂಟಿಗೆ ಹೋಗೋರಿಗೆಲ್ಲ ತುಂಬ ತುಂಬಾ ಯೂಸ್ ಆಗುತ್ತೆ ಇದು ಓಲೆ. ತುಂಬ ಚೆನ್ನಾಗಿ ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿದೆ. ನೀವು ಬರ್ಬೋದು, ಬಂದು ತಗೋಬೋದು ಇಲ್ಲಿ. ಹಾಗೇನೆ ಅಲ್ಲೇನೆ ಮುಂದೆ ಬಂದು ನೋಡಿ ಇದೆಷ್ಟು ಚೆನ್ನಾಗಿದೆ ಅಂತ ಬ್ಲೌಸು, ರೆಡಿಮೇಡ್ ಬ್ಲೌಸು. ಅಂದರೆ ಇಲ್ಲಿ ಸ್ಟಿಚ್ ಮಾಡಿ ಅವರೇನೆ ಮಾರೋದು ಫುಲ್ ಇಲ್ಲಿ. ಎನಿ ಒನ್ ಅಂದರೆ ಪ್ರತಿಯೊಂದು ಬ್ಲೌಸ್. ಹಾಗೇನೆ ನಾನು ಅದು ಇದು ಎಲ್ಲಿ ಅಂದರೆ ನಾನು ಜಯನಗರದಲ್ಲಿ ಬಂದಿರೋದು. ಜಯನಗರದಲ್ಲಿ ನೋಡ್ತಾ ಇರೋದು. ತುಂಬ ಚೆನ್ನಾಗಿದೆ ನೋಡಿ. ನೀವು ಒಂದ್ಸಲ ಬಂದಿಲ್ಲಿ ನೋಡಿ, ತುಂಬ ಇಷ್ಟ ಆಗೇ ಆಗುತ್ತೆ ನೀವು. ಆಮೇಲೆ ಇದು ಅಷ್ಟೇನೆ ನೋಡಿ, 20 ರುಪೀಸು, 30 ರುಪೀಸು, ತುಂಬ. ಆಮೇಲೆ ಕ್ವಾಲಿಟಿ ಇದೆ, ಕ್ವಾಲಿಟಿ ಇಲ್ಲ ಅನ್ನಂಗೂ ಇಲ್ಲ. ನಿಜವಾಗ್ಲೂ ತಗೋಬೋದು, ಏ ಚೆನ್ನಾಗಿಲ್ಲ ಅನ್ನಂತವೂ ಇಲ್ಲ. ಎಲ್ಲ ಚೆನ್ನಾಗಿದೆ. ಬಟ್ ನಂಗೆ ನೋಡೋಕೆ ಇಷ್ಟ ಆಯಿತು, ಮತ್ತೆ ತಗೋಬೋದು ಅಂತಲೂ ಅನ್ನಿಸ್ತು. ನೋಡಿ ಎಲ್ಲ ಎಷ್ಟು ಕ್ವಾಲಿಟಿ ಆಗಿದೆ ಅಂತ. ಎಲ್ಲ ಚೆನ್ನಾಗಿತ್ತು. ನೋಡಿ, ನಿಮ್ಗೆ ಇಷ್ಟ ಆಗೇ ಆಗುತ್ತೆ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ಎಲ್ಲ ಸಿಗುತ್ತೆ, ಒಂದಲ್ಲ ಅಂತಲ್ಲ, ಎಲ್ಲ. ಹಾಗೆ ಅಲ್ಲಿ ನೋಡ್ಕೊಂಡು ಮುಂದೆ ಹೋಗ್ತಾ ಇರ್ಬೇಕಾದ್ರೆ ಒಳ್ಳೊಳ್ಳೆ ಮಾಲ್ ಎಲ್ಲ ಇದೆ. ಒಂದು ತುಂಬಾನೇ ನಿಮಗೆ, ನೀವು ನನ್ನ ಅನಿಸಿಕೆ ಪ್ರಕಾರ ನೀವು ಜಯನಗರಕ್ಕೆ ಬಂದರೆ ನೀವು ಪ್ರತಿಯೊಂದು ಸಿಗುತ್ತೆ. ನೀವು ಆರಾಮಾಗಿ ಏನು ಬೇಕಾದರೂ ತಗೊಂಡು ಹೋಗ್ಬೋದು. ನೋಡಿ, ನಾನು ತೋರಿಸ್ತಾ ಇರತ್ತವು ನಿಮಗೆ ಬ್ಯಾಗು.